ನಮಸ್ಕಾರ ಎಲ್ಲರಿಗೂ. ತುಂಬ ದಿನ ಆದಮೇಲೆ ಲೈಬ್ರರಿಗೆ ಹೊರಟಿದ್ದೀನಿ. ಲೈಬ್ರರಿಯಲ್ಲಿ ಯಾವ ಬುಕ್ ತೊಗೊಳ್ಬೇಕು ಅನ್ನೋ ಐಡಿಯಾ ಇದ್ದರೆ ತುಂಬ ಸುಲಭವಾಗಿ ಬುಕ್ಕನ್ನು ಆಯ್ಕೆಯನ್ನು ಮಾಡಿಕೊಳ್ಬಹುದು. ನಾನು ಇವತ್ತು ನನ್ನ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗಿರುವಂಥ ಪುಸ್ತಕಗಳನ್ನು ಹುಡುಕ್ತಾ ಇದ್ದೀನಿ. ಹಾಗೆ ಕಣ್ಣಿಗೆ ಬಿದ್ದಂತಹ ಕಾದಂಬರಿಗಳನ್ನು ತಗೊಳ್ದಲೇ ಬರೋಳಂತೂ ನಾನಲ್ಲ. ತೌಲನಿಕ ಸಾಹಿತ್ಯ ಚರಿತ್ರೆ ನನ್ನ ಕೈಗೆ ಸಿಕ್ತು. ಬುಕ್ಕನ್ನು ನೋಡಿದಾಗ ಎಮ್ ಎ ಓದುವಾಗ ನಾನು ಇಲ್ಲಿಗೆ ಬರ್ತಾ ಇದ್ದಿದ್ದು ನೆನಪಾಯಿತು. ಹಾಗೆ ಸಾಕಷ್ಟು ಪುಸ್ತಕಗಳು ಸಿಕ್ತು. ಎಲ್ಲದೂ ಕೂಡ ನನ್ನ ಎಕ್ಸಾಮ್ಸ್ಗೆ ಬೇಕಾಗಿರುವಂಥ ಪುಸ್ತಕಗಳೇ ಇತ್ತು ಅಲ್ಲಿ. ಆದರೆ ನನಗೆ ರಂಶಿ ಮುಗಳಿ ಅವರ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕ ಬೇಕಿತ್ತು. ಅದನ್ನು ಹುಡುಕ್ತಾ ಇದ್ದೆ, ಆದರೆ ಎಲ್ಲೂ ಕೂಡ ಕಾಣಿಸ್ತಾ ಇರಲಿಲ್ಲ. ಅದಕ್ಕೆ ಸಮೀಪವಾಗಿರುವಂಥ ಯಾವುದಾದ್ರೂ ಪುಸ್ತಕ ಸಿಗ್ಬಹುದಾ ಅಂತ ನೋಡ್ತಾ ಇದ್ದೆ. ತುಂಬ ಪುಸ್ತಕಗಳು ಸಿಕ್ತು. ಮುನ್ನುಡಿಯನ್ನು ಓದಿ, ಪರಿವಿಡಿಗಳನ್ನು ಓದಿ ಓದಿ ಅಲ್ಲಲ್ಲೇ ಇಡ್ತಾ ಇದ್ದೆ. ಗ್ರಂಥಪಾಲಕಿ ಅವರ ಹತ್ರ ರಂಶಿ ಮುಗಳಿ ಅವರ ಪುಸ್ತಕ ಬೇಕು ಅಂತ ಕೇಳಿದಾಗ ಅವರು ಹುಡುಕಿ ನನಗೆ ಆ ಪುಸ್ತಕವನ್ನು ತಂದುಕೊಟ್ರು. ಬಸ್ಸು ಉಚಿತ ಇದೆ ಅಂತ ಬಳಸ್ಕೊಳ್ತಾ ಇರೋ ಜನ ಪುಸ್ತಕಗಳು, ಶಿಕ್ಷಣ ಹಾಗೂ ಆಸ್ಪತ್ರೆಗಳು ಉಚಿತವಾಗಿದೆ ಅನ್ನೋದನ್ನು ಮರೀತಾ ಇದ್ದಾರೆ. ಕೈಗೆ ಸಿಕ್ಕಂಥ ಒಂದು ಪುಸ್ತಕನ ಹಿಡಿದು ಓದ್ತಾ ಕೂತ್ಕೊಂಡೆ. ಪರಿವಿಡಿಯನ್ನು ನೋಡಿ ಕೆಲವೊಂದು ಇಂಪಾರ್ಟೆಂಟ್ ಅಂಶಗಳ ಮೇಲೆ ಕಣ್ಣಾಡಿಸ್ದೆ. ಡೀಪಾಗಿ ಓದೋಕ್ಕೆ ಆಗಲಿಲ್ಲ, ಹಾಗೆ ಸುಮ್ಮನೆ ಹಾಳೆಗಳನ್ನು ತಿರುವಾಕ್ದೆ ಯಾವ್ಯಾವ ಪಾಯಿಂಟ್ಸ್ ಇದೆ ಅಂತ. ಅದು ತುಂಬ ಇಂಪಾರ್ಟೆಂಟೇ ಬುಕ್ಕು, ಎಕ್ಸಾಮ್ಸ್ಗಳಿಗೆ ರೆಕಮೆಂಡೆಡ್. ಹಾಗೆ ಗ್ರಂಥಾಲಯದಲ್ಲಿ ಹುಡುಕಿ ಹುಡುಕಿ ಎಷ್ಟು ಪುಸ್ತಕಗಳನ್ನು ಆಯ್ಕೆ ಮಾಡಿ ಟೇಬಲ್ ಮೇಲೆ ಇಟ್ಟೆ.
ಸಾಯಿಸುತ್ತೆಯವರ ಕಾದಂಬರಿಗಳ ಒಂದು ಲಿಸ್ಟೇ ಅಲ್ಲಿತ್ತು. ಆದರೆ ನಾನು ಒಂದು ಐದು ಪುಸ್ತಕಗಳನ್ನು ಆಯ್ಕೆ ಮಾಡಿಕೊಂಡು ಕಾರ್ಡನ್ನು ಬರೆಸ್ದೆ. ಮನೆಗೆ ಬರುವಾಗ
ಜಾಸ್ತಿ ಹೇಳ್ತಿಲ್ಲ ಗಿಡ ನಾನ್ನೂರೈವತ್ತು, ಮುನ್ನೂರು ರೂಪಾಯಿ, ನೂರೈವತ್ತು ಪಾಟು ನಾನ್ನೂರೈವತ್ತು ರೂಪಾಯಿ ಕೊಡ್ತೀವಿ.
ಹಾಂ ಹ್ಞೂ ನೀರೊಳಗೆ ಹಾಕೋಂಥದ್ದು ಯಾವುದಾದ್ರು ಗಿಡ ಇದೆಯಾ?
ಇಲ್ಲಿ ಇದೆಯಲ್ಲ.
ಇದಾ? ಇದನ್ನು ವಾಸ್ತು ಗಿಡ ಅಂತಾರಲ್ಲ,
ಹಾಂ, ಜಾಸ್ತಿ ಕೂಡ ಟ್ವೆಂಟಿ ಫೋರ್ ಅವರ್ಸ್ ನೀರಲ್ಲೇ ಅಷ್ಟೇ ಇದು. ವಾರಕ್ಕೆ ವಾರಕ್ಕೆ ಒಂದು ಸಲ ಚೇಂಜ್ ಮಾಡಿ.
ನೀರಲ್ಲೇ ಇರುತ್ತೆ. ಹಾಂ ಹಾಂ, ಬೇಡ, ಇದು ನೋಡಿರಿ, ಎಲ್ಲ ತಗೋಬೇಕು ಅನಿಸುತ್ತೆ. ಇವು ಮೂರು ಕೊಡಿರಿ. ಇನ್ನು ಪುಟ್ ಪುಟಾಣಿ ಗಿಡ ಬರ್ತಿದ್ವಲ್ಲ, ನಮ್ಮ ನಿಮ್ಮ ಹತ್ರ ತಗೊಂಡೋಗಿದ್ದೆ ಒಂದು ಈ ಎಲೆ ಪುಟ್ ಪುಟಾಣಿ ಬರೇ ಹಿಂಗೆ ಲೋಟದಲ್ಲಿ ಇಡೋ ಅಂಥದ್ದು ನಿಮ್ಮ ಹತ್ರ ತಗೊಂಡೋಗಿದ್ದೆ.
ಅದಿಲ್ಲ, ಯಾವ ಕಲರ್?
ಯಾವುದು ಅದ?
ಅದೇ ಇದು.
ಎಷ್ಟದು?
ನೂರೈವತ್ತು. ಹೆಂಗೈತೆ ಗೊತ್ತಾ ಗಿಡ?
ಎಲ್ಲ ಜಾಸ್ತಿ.
ಅಲ್ಲ, ಗಿಡ ಹೆಂಗೈತೆ ಗೊತ್ತಾ? ಹೆಂಗಿದೆ ಗಿಡ?
ಇದೇ ಇದು.
ಹಾಂ, ಹ್ಞೂ, ಆಯಿತಾ?
ಇದೇ ಇದು. ಹಾಂ, ಇದಿದೆ. ಕರ್ಬೇವಿನ ಸೊಪ್ಪು ಅಲ್ಲ, ಇದು ಕೊತ್ತಂಬರಿ, ಕರಿಬೇವು.
ರೇಟ್ ತುಂಬ ಜಾಸ್ತಿ ಅಂತ ಅನ್ನಿಸ್ತು. ಹಾಗಾಗಿ ಒಂದೇ ಒಂದು ತೊಗೊಂಡು ಬಂದೆ. ಲೈಬ್ರರಿಯಿಂದ ಐದು ಬುಕ್ಕನ್ನು ತೊಗೊಂಡು ಬಂದೆ. ಸೊ ಆರಿಸ್ಕೊಂಡಿದ್ದು ತುಂಬ ಜಾಸ್ತಿ ಇತ್ತು. ಅದರಲ್ಲಿ ನನಗೆ ಯಾವ್ದು ಬೇಕು ಅಂತ ಯೋಚನೆ ಮಾಡಿಕೊಂಡು ಒಂದು ಐದು ಬುಕ್ಕನ್ನು ಆಯ್ಕೆ ಮಾಡ್ಕೊಂಡು ತೊಗೊಂಡು ಬಂದೆ. ಅದರಲ್ಲಿ ನನಗೆ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗುತ್ತೆ ಅಂತ ಶಬ್ದಮಣಿ ದರ್ಪಣದ ವಿವೇಚನೆ ಅನ್ನುವಂಥ ಬುಕ್ಕನ್ನು ತೊಗೊಂಡು ಇದು ಈ ಬುಕ್ಕು ನನಗೆ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಶಬ್ದಮಣಿ ದರ್ಪಣ ಕೇಶಿರಾಜ ಬರೆದಿರುವಂಥದ್ದು. ಇದನ್ನು ಕೂಲಂಕುಷವಾಗಿ ಓದಿ ಅದರ ಒಂದು ವಿವೇಚನೆಯನ್ನು ಮಾಡಿರುವಂಥವ್ರು ಡಾಕ್ಟರ್ ಪಾರ್ವತಿ ಪೂಜಾರ ಅನ್ನುವಂಥವ್ರು. ಹಾಗೆಯೇ ಸಾಯಿ ಸುದ್ದಿ ಅವರ ಕಾದಂಬರಿ ಹಿಮಗಿರಿಯ ನವಿಲು ಅನ್ನುವಂಥ ಕಾದಂಬರಿ. ಹಾಗೆಯೇ ಅರವಿಂದ ಮಾಲಗತ್ತಿರವರ ಒಂದು ಕವನ ಸಂಕಲನ ಸಹಸ್ ಸಹಸ್ ಸಹಸ್ರಾಕ್ಷಿ ಅಂತ. ಹಾಗೆಯೇ ಜೋಗಿರವರ ಸಲಾಂ ಬೆಂಗಳೂರು ಅನ್ನುವಂತಹ ಒಂದು ಕಾದಂಬರಿ. ಹಾಗೆಯೇ ನನ್ನ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಅನ್ನುವಂತಹ ಒಂದು ಕಾರಣಕ್ಕೆ ರಂಶಿ ಮುಗಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಅನ್ನುವಂಥ ಪುಸ್ತಕವನ್ನು ಕೂಡ ತೊಗೊಂಡು ಬಂದೆ. ಇದು ನನಗೆ ಎಕ್ಸಾಮ್ಗೆ ತುಂಬ ಇಂಪಾರ್ಟೆಂಟು. ಸೊ ಇಷ್ಟು ನಾನು ಲೈಬ್ರರಿಯಿಂದ ತೊಗೊಂಡು ಬಂದಿರುವಂತಹ ಬುಕ್ಕು.